ಹಾಂ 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 ಹಾಂ
ಕಿನಾಲಲ್ಲಿ ಬಾವಿ, ಕೆರೆ ಮತ್ತು ಕೃಷಿ ಹೊಂಡ, ಸೊ ಎಲ್ಲಿ ನೀರಿರುತ್ತೋ ಅಲ್ಲಿಂದ ಜಗ್ಬೋದು.
ಯಾವುದೇ ರೀತಿ.
ಮಿನಿ ಟ್ರ್ಯಾಕ್ಟರ್ಗೆ ಆಗತ್ತೆ, ಅದಕ್ಕೆ ಇನ್ನೂರಿಂದ ಮುನ್ನೂರು ಪೈಪ್ ಮಟ್ಟ ಹೋಗುತ್ತೆ. ಮಿನಿ ಒಳಗಡೆ ಗೇರ್ ಏನಾದ್ರು ಟೆನ್ ಇಯರ್ಸ್ ನಾನು ರಿಪ್ಲೇಸ್ಮೆಂಟ್ ಮಾಡಿ ಡೀಲರ್ ಆಗಿ ನಾನು ಕೊಡ್ತೀನಿ. ಅಂದ್ರೆ ಮತ್ತು ವಾರಂಟಿ, ಗ್ಯಾರಂಟಿ, ಸರ್ವಿಸು, ಪಾರ್ಟ್ಸು ಎಲ್ಲದೂ ಸ್ಟಾಕ್ ಇರುತ್ತೆ.
ಓಕೆ,
ಯಾವ್ದು ಡಾಕ್ಟರ್ ಪಂಪ್ ಪಂಪ್ಸ ಮ್ಯಾನುಫ್ಯಾಕ್ಚರ್ ರಾಜ್ಕೋಟ್, ಅಂದರೆ ಗುಜರಾತಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತೈತಿ. ನಾವು ಹುಬ್ಳಿ ಒಳಗೆ ಸಿದ್ದೇಶ್ವರ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ಅಂತ ಮಾರಾಟಗಾರ, ಡಿಸ್ಟ್ರಿಬ್ಯೂಟ್ರ್ ಮತ್ತು ಡೀಲರ್.
ನಿಮ್ಮ ಹೆಸರು?
ಸಿದ್ದು, ನನ್ನ ಹೆಸರು ಸಿದ್ದು ಅಂತ.
ಓಕೆ,
ಇದು ಪಂಪ್, ಇವು ನೀರು ಅಂದರೆ ಹೊಲದಲ್ಲಿ ಕಿನಾಲ್ ಕಿನಾಲ್ ಇರುತ್ತೆ.
ಹೌದು.
ಕಿನಾಲ್ ಟೈಮ್ನಲ್ಲಿ ಕರೆಂಟ್ ತೆಗೆಯೋದು ಮಾಮೂಲಿ. ಕರೆಂಟ್ ಪವರ್ ಕಟ್ಟಿದ್ದಾಗ ಕಿನಾಲ್ ನೀರು ಏನಾರ ಹೊಲಕ್ಕೆ ಬಿಟ್ಕೋಬೇಕಂದ್ರೆ ನಮ್ಮ ಟ್ರ್ಯಾಕ್ಟರ್ ಪಂಪೇ ಯೂಸ್ ಮಾಡಬೇಕು. ಟ್ರ್ಯಾಕ್ಟರ್ ಪಂಪ್ ಇದು ಆದರೆ ನೂರಿಂದ ಎರಡುನೂರು ಪೈಪ್ ಮಟ್ಟ ಎತ್ತತ್ತ. ಈ ಐವತ್ತು ಪೈಪ್ ಅರವತ್ತು ಪೈಪ್ ಇದ್ದವ್ರಿಗೆ ಸ್ಮಾಲ್ ಪಂಪ್ ಅಂತ ಈ ವರ್ಷ ಮಾಡೀವಿ.
ಓಕೆ
ಈ ಎರಡು ನೂರು ಪೈಪ್ ಒಳಗಡೆ ಇದ್ದರೆ, ಎರಡು ನೂರು ಪೈಪ್ ಮೇಲ್ಗಡೆ ಏನಾರು ಇದ್ರೆ ಆ ಥರ ಹಸಿರು ಏನು ಬೀಳತ್ತಲ್ಲ ಅದು ಎರಡು ನೂರು, ಅದು ನಾಲ್ಕು ನಾಲ್ಕು ಪೈಪ್, ಅದಕ್ಕೆ ಆರು ಇಂಚ್ ಪೈಪ್ ಲೈನ್ ಬೇಕು.
ಓಕೆ ಹಾಂ ಹಾಂ ಓಕೆ
ಸಪೋಸ್ ನಾಲ್ಕು ಇಂಚ್ ಪೈಪ್ ಇದ್ದರೆ ಮೂರು ಎರಡೂವರೆ ತಗೋಬೇಕು.
ಓಕೆ
ಸಪೋಸ್ ಐದು ಪಂಪ್ ಇದು ಐದು ಇಂಚಿನ ಪಂಪ್ ಇದ್ದರೆ ನಾಲ್ಕು ಮೂರು, ಅದರಲ್ಲೇ ಡಿಸ್ಟೆನ್ಸ್ ಇರುತ್ತೆ.
ಓಕೆ
ಎಷ್ಟು ದೂರ ಇರುತ್ತಲ್ಲ ಅದ್ರ ಪ್ರಕಾರ ಬೇರೆ ಬೇರೆ ಪಂಪ್ಸ್ ಇರುತ್ತೆ, ಆ ಥರ ಕೊಡ್ತೀವಿ.
ಹಾಂ
ಇಲ್ಲ ನಂದು ಸೆವೆನ್ ಕಿಲೋಮೀಟ್ರಿಗೆ ಪೈಪ್ ಲೈನ್ ಇದೆ, ಭಾಳ ದೂರ ಇದೆ ಮತ್ತು ಅಪ್ಪನಲ್ಲಿದೆ, ಈ ಕಾಫಿ ತೋಟ ಟೀ ತೋಟ ಆ ಥರ ಇದ್ದರೆ ಸ್ಟೇಜ್ ಪಂಪ್ ಅಂತೀವಿ. ಈ ಕರಿ ಕಲರ್ ಏನಿದಾವಲ್ಲ ಇದು three stage, four stage, five stage ಮತ್ತು six stage.
ಓಕೆ Okay
Three stage ಬಂದು five kilometre, six stage ಬಂದು six kilometre, five stage ಬಂದು ಸೆವೆನ್ ಕಿಲೋಮೀಟ್ರು.
okay okay
ಮತ್ತು ಇನ್ನೊಂದು ಸಿಕ್ಸ್ ಸಿಕ್ಸ್ ಸ್ಟೇಜ್ ಇದೆ, ಅದು ಮಿನಿಮಮ್ ಎಂಟರಿಂದ ಒಂಬತ್ತು ಕಿಲೋಮೀಟ್ರ್ ಮಟ್ಟ ಪೈಪ್ ಲೈನ್.
okay
ನಾ ಹೇಳ್ತಾ ಇರೋದು ಎಲ್ಲದು ಭೂಮಿ ಲೆವೆಲಲ್ಲಿ.
ಓಕೆ
ಭೂಮಿ ಅಪ್ಪಿದ್ರೆ ಒಂದು ಕಿಲೋಮೀಟ್ರ್ ಕಮ್ಮಿ ಆಗ್ಬೋದು, ಇಲ್ಲ ಎರಡು ಕಿಲೋಮೀಟ್ರ್ ಕಮ್ಮಿ ಆಗ್ಬೋದು. ಮತ್ತು ಮಿನಿಮಮ್ ಪೈಪು ಎರಡು ಎರಡೂವರೆ ಆಗಲ್ಲ. ಮಿನಿಮಮ್ ಪೈಪ್ ಸೈಜು ನಾಲ್ಕು ಇಂಚ್ ಇದ್ದರೆ ಈ ನಾ ಹೇಳಿದ ಪ್ರಕಾರ ಹೋಗುತ್ತೆ. ಇಲ್ಲಾಂದರೆ ಭೂಮಿ ಲೆವೆಲ್ ಇದ್ರೂ ಒಂದೆರಡು ಕಿಲೋಮೀಟ್ರ್ ಕಮ್ಮಿ ಆಗತ್ತೆ. ಮತ್ತು ಇದು ಒಂದು ಗಂಟೆಗೆ ಈ ಪಂಪ್ ಏನು ಸ್ಮಾಲ್ ಪಂಪು ಪೂರ್ಣ ಲೀಟ್ರ್ ಅಂದರೆ ಮುಕ್ಕಾಲು ಲೀಟ್ರ್ ತಗೋತ್ತೆ.
ಓಕೆ
ಅದೇ ದೊಡ್ಡ ಟ್ರ್ಯಾಕ್ಟರ್ಗೆ ಹಾಕಿದ್ರೆ ಒಂದು ಲೀಟ್ರ್ ತಗೋತತಿ.
ಹಾಂ
ಸೊ ಈಗ ಬೇರೆ ಬೇರೆ ದೊಡ್ಡ ಪಂಪೆ ಹಾಕಿದ್ರೆ ಎರಡು ಲೀಟ್ರ್ ತಗೋತಾವು. ನಮ್ಮದೇ ಈಗ ಇನ್ನೊಂದು ಪಂಪ್ ಹೇಳಿದರೆ ದೊಡ್ಡದು ಕೆಲಸ ಇರೋದು ಸಣ್ಣ ಚಿಕ್ಕದಿದ್ರು ಪಂಪ್ ದೊಡ್ಡದು ಹಾಕಿದಾಗ ಡೀಸೆಲ್ ಜಾಸ್ತಿ. ಸೊ ಅವೆಲ್ಲ ಒಂದೂವರೆ ಲೀಟ್ರ್ ತಗೋತಾವೆ. ಇದು ಪೂರ್ಣ ಲೀಟ್ರಿಂದ ಒಂದು ಲೀಟ್ರ್ ಅಂದರೆ ಗಂಟೆಗೆ ಒಂದು ಅರ್ಧಲಿಂದ ಪೂರ್ಣ ಲೀಟ್ರ್ ಉಳಿಯುತ್ತೆ.
ಓಕೆ ಹಾಂ ಹಿಂಗೆ ಕನೆಕ್ಟ್ ಮಾಡ್ಬೇಕು ಸರ್ ಅದು ಟ್ಯಾಕ್ಟ್ರಿಯಿಂದ ಮೋಟರ್ಗೆ?
ಅದೇ ಕಪಲ್ ಅಂದರೆ ಪಿ ಟಿ ಒ ಅಂತೀವಿ. P T O Connect ಮಾಡಿ ನಮ್ಮ ಭಾಷೆದಲ್ಲೇ ಗುಡಿಸಲು ಪಟ್ಟಿ ಅಂತೀವಿ, ಇಲ್ಲ ಸೈಡ್ ಬಾರ್ ಅಂತೀವಿ.
P T O. Okay ಓಕೆ. ಹಾಂ.
ಅದು ಪಿನ್ ಹಾಕಿ ಸ್ಟಾರ್ಟ್ ಹೆಂಗೆ ರೂಟಾವೇಟರು ಈ ಮಲ್ಚರ್ ಯಾವ ಥರ ರನ್ ಮಾಡ್ತೀವಿ ಅದೇ ಥರ ಇರುತ್ತೆ.
ಓಕೆ.
ಡೀಸೆಲ್ ಮತ್ತು ಲೋಡ್ ಏನಾಗಲ್ಲ, ಅದ್ರದ್ದು ಕೆಪಾಸಿಟಿ ನೋಡೇ ಕಂಪ್ನಿ ತಯಾರು ಮಾಡತ್ತೆ.
ಹಾಂ ಹಾಂ ಹಾಂ.
ಅದ್ರದ್ದು ಏನು ಕೆಪಾಸಿಟಿ ಬೇಕೋ ಅದ್ರ ತಕ್ಕ ಹೇಳ್ತೀವಿ.
ಓಕೆ. ಹಾಂ
ಈಗ ಸೊ ಅನ್ಕೊಡಿ ನಲ್ವತ್ತು ಕೆ ವಿನ ಮೂವ ಇಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರಿಗೆ ಕೊಡಲ್ಲ, ನಲ್ವತ್ತು ಕೆ ವಿನ ಕೊಡೋದು ಅರವತ್ತೈದು ಎಚ್ ಪಿ ಟ್ಯಾಕ್ಟ್ರಿಗೆ ಕೊಡ್ತೀವಿ.
ಹಾಂ.
So ಈಗ ಮೂವತ್ತೈದು ಎಚ್ ಪಿ ಇದ್ದರೆ ಅದಕ್ಕೆ ಹದಿನೈದು ಕೆ ವಿ ಕೊಡ್ತೀವಿ, ಹತ್ತು ಎಚ್ ಪಿ ಮೋಟ್ರ್ ರನ್ ಆಗತ್ತೆ.
okay.
ಸೊ ಕಾಫಿ ತೋಟ ಅಂದ್ರೇನು ಅದೇ, ಅದಕ್ಕೆ ಮಿನಿಮಮ್ ನಲ್ವತ್ತೈದು ಎಚ್ ಪಿ ಟ್ಯಾಕ್ಟರ್ ಬೇಕು. ಭಾಳ ಅಪ್ನಲ್ಲಿ ಇರುತ್ತೆ ನೀರು, ಭಾಳ ದೂರ ಹೋಗೋದಿದ್ರೆ ನಲ್ವತ್ತೈದು ಎಚ್ ಪಿ ಟ್ಯಾಕ್ಟರ್ ಬೇಕು.
ಸೊ ಮಿನಿ ಟ್ರ್ಯಾಕ್ಟರ್ಗೆಲ್ಲ ಕನೆಕ್ಟ್ ಮಾಡ್ಬೋದಾ ಸರ್? ಕೆಪಾಸಿಟಿಗೆ ಆಗುತ್ತಾ?
ಮಿನಿ ಟ್ಯಾಕ್ಟರ್ಗೆ ಚಿಕ್ಕ ಮಾಡಲ್ ಇದೊಂದೇ ಆಗೋದು.
ಹಾಂ ಹಾಂ
ಸೊ ಇದಕ್ಕಿಂತ ಇನ್ನೊಂದು ಮೂರು ಎರಡೂವರೆ ಇದೆ, ಯೆಲ್ಲೋ ಕಲರ್ ಪಂಪ್ ಇದೆ, ಆ ಕಡೆ ಹಳದಿ ಕಲರ್ ಪಂಪ್ ಬರುತ್ತೆ, ಆ ಕ್ಯಾಟ್ನಕಲ್ ಇದೆ.
ಹಾಂ. ಓಕೆ. ಹಾಂ. ಓಕೆ.
ಅದಾದರೆ ಮಿನಿ ಟ್ಯಾಕ್ಟರ್ಗೆ ಆಗತ್ತೆ, ಅದು ಇನ್ನೂರಿಂದ ಮುನ್ನೂರು ಪೈಪ್ ಮಟ್ಟ ಹೋಗುತ್ತೆ. ಮಿನಿ ಯಾವುದೇ ಪ್ರಾಡಕ್ಟ್ ಬೇಕಂದ್ರೂ ಹುಬ್ಳಿಯಲ್ಲೇ ಸಿಗುತ್ತೆ. ಆಲ್ ಓವರ್ ಕರ್ನಾಟಕದಲ್ಲಿ ಡೀಲರ್ಸ್ ಇದ್ದಾರೆ, all over Karnataka doctor pumps ಅಂತ ಆಯಾ ಡಿಸ್ಟಿಕ್ನಲ್ಲಿ ಒಬ್ಬೊಬ್ಬ ಡೀಲರ್ ಇದ್ದಾರೆ.
ಹಾಂ. ಓಕೆ
ಸೊ ಹುಬ್ಳಿಯಲ್ಲಿ ನಂದು ಡಿಸ್ಟ್ರಿಬ್ಯೂಟರ್, ನನ್ನಿಂದ ಎಲ್ಲ ಕಂಪ್ನಿಗೂ ಹೋಗುತ್ತೆ, ಮತ್ತು ಡೈರೆಕ್ಟ್ ಕಂಪ್ನಿಯಿಂದನೂ ಎಲ್ಲರಿಗೂ ಬರುತ್ತೆ. ಮತ್ತು ಮುಂದೆ ಬರುವ ದಿನ ಮೂರ್ನಾಲ್ಕು ತಿಂಗಳ ಬಿಟ್ಟು ಸಬ್ಸಿಡಿಯಲ್ಲಿ ಬರೋ ಸಾಧ್ಯತೆ ಇದೆ.
ಓಕೆ
ಅಲ್ಲಿ ಡಾಕ್ಟರ್ ಪಂಪ್ಸ್ ಡೈನಮ್ ಬರಲ್ಲ.
ಓಕೆ. ಎಲ್ಲೆಲ್ಲಿ ಯೂಸ್ ಮಾಡಬೇಕಾಗುತ್ತೆ ಇದು?
ಅಂದರೆ ಕಿನಾಲ್ ಅಂತ ಎತ್ತಿಕೊಳ್ರಿ, ಕಿನಾಲಲ್ಲಿ ಬಾವಿ, ಕೆರೆ ಮತ್ತು ಕೃಷಿ ಹೊಂಡ, ಸೊ ಎಲ್ಲಿ ನೀರಿರುತ್ತೋ ಅಲ್ಲಿಂದ ಜಗ್ಬೋದು.
ಹಾಂ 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 ಹಾಂ. ಯಾವುದೇ ರೀತಿ ಪವರ್ ಇಲ್ಲ ಅಂದ್ರೆ ಆರಾಮಾಗಿ ಟ್ರ್ಯಾಕ್ಟರ್ ಮೂಲಕ.
ಇವೆಲ್ಲವೂ ಪವರ್ ಇಲ್ಲ ಅಂದರೆ, ಮತ್ತು ಮಳೆ ಆದಮೇಲೆ ಪವರ್ ಇರಲ್ಲ, ಇಲ್ಲ ಹುಂಡಿ ಒಳಗೆ ಕೆರೆಯಲ್ಲಿ ನೀರಿರುತ್ತ ಅದನ್ನ ಜಗ್ಸಕ್ಕೆ ಪವರ್ ಇರಲ್ಲ.
ಹಾಂ ಹಾಂ ಹಾಂ.
ಆ ಟೈಮಲ್ಲಿ ಆ ಟೈಮಲ್ಲಿ ಮಾತ್ರ ನಮ್ಮ ಪಂಪ್ ಯೂಸ್ ಆಗತ್ತೆ.
ಓಕೆ
ಎಲೆಕ್ಟ್ರಿಕಲ್ ಥರ ಅಲ್ಲ, ನಮ್ದೆಲ್ಲವೂ tractor P T O pump.
okay. Service ಏನಾದರೂ ಇರುತ್ತಾ ಹೆಂಗೆ?
ಆಲ್ಮೋಸ್ಟ್ ಈಗ ಒಂದು ಇದೇನು ಕಂಪ್ನಿ ಕೊಡೋದು ಒಂದು ವರ್ಷ ವಾರಂಟಿ ಗೇರಲ್ಲಿ.
ಓಕೆ
ಒಳಗಡೆ ಗೇರ್ ಏನಾದ್ರು ಟೆನ್ ಇಯರ್ಸ್ ನಾನು ರಿಪ್ಲೇಸ್ಮೆಂಟ್ ಮಾಡಿ ಡೀಲರ್ ಆಗಿ ನಾ ಕೊಡ್ತೀನಿ. ಅಂದ್ರೆ ಹತ್ತು ವರ್ಷ ಮಟ್ಟ ರೈತರಿಗೆ ನಾವು ಹದಿನೈದು ವರ್ಷ ಆಯ್ತು ಡೀಲರ್, ಹದಿನೈದು ವರ್ಷದಿಂದ ಒಂದು ಪೀಸನ್ನು ಗೇರ್ ಕಟ್ ಆಗಿದ್ದು ಚಾನ್ಸಸ್ ಇಲ್ಲ.
ಓಕೆ.
ಒಳಗಡೆ ಟೀತು ಶಾಪ್ಟಲ್ಲಿ ಹಾಕುವಾಗ ಏನೋ ಮುರಿದೋಯ್ತಾದ್ರೆ ಮುರಿಬೋದು, ಗೇರ್ ಒಳಗೆ ಮಾತ್ರ ನೂರು.
ಹಾಂ. ಹ್ಞೂ.
ಯಾಕಂದ್ರೆ ಪ್ಯೂರ್ ಸ್ಟೀಲ್ ಇದೆ.
ಹಾಂ.
ಬೇರೆದವ್ರ ಕಂಪ್ನಿ ಎಲ್ಲ ಲೋ ಕಾಸ್ಟ್ ಅಂತ ಹೇಳಿ ಗೇರ್ ಸರಿ ಇರಲ್ಲ. ಒಂದು ವರ್ಷ ಎರಡು ವರ್ಷ ನಮ್ಗೆ ನಡೆದ ನಂತರ ಸೌದು ಹೋಗತ್ತೆ. ನಮ್ದು ಹತ್ತು ವರ್ಷ ಅಂದರು ಯಾರಿಗಾದ್ರೂ ಹೌದಪ್ಪ ನೀ ಸುಳ್ಳು ಹೇಳ್ತಾ ಇದ್ದೆ, ನಾ ಹತ್ತು ವರ್ಷದ ಹಿಂದಿನ ಕಸ್ಟಮರ್ ನಂಬರ್ ಒಂದು ನಂಬರಿಂದ ಹತ್ತು ನಂಬರ್ ಕೊಡ್ತೀನಿ, ಹತ್ತು ವರ್ಷ ಹಿಂದೆ ತೊಗೊಂಡು ಅವ್ರಿಗೆ ಕನ್ಫರ್ಮ್ ಹೇಳ್ತಾ ಇದ್ದೀನಿ.
ಓಕೆ ಓಕೆ
ನಾ ಹತ್ತು ವರ್ಷ ನಾನೇ ಬಿಲ್ಲಲ್ಲಿ ಬರೆದು ಕೊಡ್ತೀನಿ, ಗ್ಯಾರಂಟಿ ವಾರಂಟಿ.
ಓಕೆ. ಸರ್, ಈಗ ಏನಾದರೂ ಕಾಯಿಲ್ ವೈಂಡಿಂಗ್ ಕಾಯಿಲ್ ಹೋದರೆ ಎಲ್ಲೆಲ್ಲಿ ರೆಡಿ ಮಾಡಿಸ್ಕೋಬೇಕಾಗುತ್ತೆ?
ವೈಂಡಿಂಗ್ ಏನಾರಾದರೆ ಪೀಸ್ ಟು ಪೀಸ್ ಇರತ್ತೆ, ಒಂದು ವರ್ಷದ ಒಳಗಡೆ ಆದರೆ ಒಂದು ಸರಿ ರಿಪ್ಲೇಸ್ಮೆಂಟ್ ಕೊಡ್ತೀವಿ.
ಓಕೆ.
ಪೂರಾ ಬಾಡಿ ಅಂದರೆ ಆ ಮಿಷಿನ್ ತೊಗೊಂಡು ಮತ್ತೊಂದು ಹೊಸ ಮಿಷಿನೇ ಕೊಡ್ತೀವಿ.
ಹಾಂ.
ವೈಂಡಿಂಗ್ ಮಾಡಿ ರಿಪೀಟ್ ವೈಂಡಿಂಗ್ ಮಾಡಿಕೊಡಲ್ಲ.
ಹಾಂ
ಒಂದು ವರ್ಷದ ನಂತರ ಏನಾರ ಆದ್ರೆ ಹುಬ್ಳಿಯಿಂದ ಹಿಡಿದು ದಾವಣಗೆರೆ, ಮೈಸೂರು, ಬೆಂಗಳೂರು ಆ ಕಡೆ ವೈಂಡಿಂಗ್ ಮಾಡೋರು. ಒಂದು ವೈಂಡಿಂಗ್ ಸುಟ್ಟರೆ ಅಮ್ಮಮ್ಮ ಅಂದರೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಬರುತ್ತೆ.
ಹಾಂ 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 ಓಕೆ. ಸೊ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಾಪರ್ ಅಂತ ಇದೆಯಲ್ಲ, ಸೊ ಕಾಪರ್ಗೂ ಮತ್ತೆ ಬೇರೆ ಇನ್ನೊಂದಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್ ಇದು?
ಹಂಡ್ರೆಡ್ ಪರ್ಸೆಂಟ್ ಕಾಪರ್. ಅಲ್ಯೂಮಿನಿಯಂ ಯಾವುದು ಒಂದು ವರ್ಷ ಎರಡು ಮೂರು ವರ್ಷ ರನ್ ಆಗತ್ತೆ.
ಹಾಂ
ಆಮೇಲೆ ಸುಟ್ಟು ಹೋದರೆ ಅವ್ರಿಗೆ ಮತ್ತೆ ರೀ ರೀವೈಂಡಿಂಗ್ ಮಾಡ್ಬೇಕಾದ್ರೆ ಅದೇ ಇಪ್ಪತ್ತೈದು ಸಾವಿರ ಕಾಸ್ಟ್ ಆಗತ್ತೆ. ಅವಾಗ ನೋಡಿ ಕಂಪ್ನಿ ಯಾವ ಬ್ರ್ಯಾಂಡ್ ಇದೆ, ಕಂಪ್ನಿ ನೋಡಿ ತಗೊಳ್ಳೋದು.
ಓಕೆ ಓಕೆ ಓಕೆ
ಅಂದರೆ ಯಾವುದು ಚೆನ್ನಾಗಿದೆ, ಒಂದು ನಾಲ್ಕು ಮಂದಿ ರೈತರು ಯೂಸ್ ಮಾಡಿದ ನಂತರ ಯಾರನ್ನಾರು ಕೇಳಿ ನಮ್ಮ ಹತ್ರ ತಗೊಳ್ಳಿ.
okay
ನಮ್ದಾದ್ರೂ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀವಿ ರೈತರದ್ದಾದರೂ.
ಓಕೆ ಸೊ ಈಗ ರೈತರ ಕಡೆಯಿಂದ ಹೆಂಗಿದೆ ಸರ್ ಫೀಡ್ಬ್ಯಾಕು ನಿಮ್ಮ ಡಾಕ್ಟರ್ ಪಂಪ್ ಬಗ್ಗೆ?
ಭಾಳ ವರ್ಷ ಆಯ್ತು ಸರ್, ನಾನೇ ಹದಿನೈದು ವರ್ಷ ಆಯ್ತು.
ಹಾಂ
ಒಂದ್ಸರಿ ತೊಗೊಂಡಾರು ನಮಗೆ ಕಸ್ಟಮರ್ ಬಂದಿರೋದೇ ರೈತರಿಂದ.
ಹಾಂ
ನಾವು ಎಷ್ಟೇ ಅಡ್ವರ್ಟೈಸ್ ಮಾಡಿದ್ರು ಆಗೋದಿಲ್ಲ.
ನಿಜ.
ರೈತರಿಂದ ರೈತರು ಏನು ಹೇಳ್ತಾರೆ, ಇದು ಚೆನ್ನಾಗೈತೆ ಅಂದರೆ ಚೆನ್ನಾಗೈತೆ. ಒಂದ್ಸರಿ ಚೆನ್ನಾಗಿಲ್ಲ ಅಂತಂದರೆ ಯಾವ ಕಂಪ್ನಿ ಅಂದರೆ ನನ್ನ ಕಂಪ್ನಿ ಇಷ್ಟು ಮಟ್ಟ ನಾವು ಹತ್ತು ವರ್ಷದಿಂದ ಹನ್ನೆರಡು ವರ್ಷ ಆಯ್ತಿಲ್ಲ ಕೃಷಿ ಮೇಳದಲ್ಲಿ ಬರ್ತಾ ಇದ್ದು.
ಹಾಂ ಹಾಂ ಓಕೆ ಹಾಂ
ನಾ ಡೀಲರ್ ಆಗಿ ಹದಿನೈದು ವರ್ಷ ಆಯಿತು. ಒಂದು ವರ್ಷನೂ ನಮ್ಮ ಗೇರ್ ಬಾಕ್ಸ್ ಒಳಗೆ ಪ್ರಾಬ್ಲಮ್ ಬಂದ. ಮತ್ತು ವೈಂಡಿಂಗ್ ಏನಾರು ಆದರೆ ಎಲ್ಲೋ ಒಂದು ನೂರದಲ್ಲಿ ಒಂದು ಎರಡು ಆದರೆ ಚೇಂಜ್ ಮಾಡಿಕೊಡ್ತೀವಿ.
ಹಾಂ ಓಕೆ
ಮತ್ತು ವಾರಂಟಿ, ಗ್ಯಾರಂಟಿ, ಸರ್ವೀಸು, ಪಾರ್ಟ್ಸು ಎಲ್ಲದೂ ಸ್ಟಾಕ್ ಇರುತ್ತೆ. ಯಾವುದು ತರಿಸ್ಕೊಡ್ತೀವಿ ಅನ್ನೋ ಹುಬ್ಳಿಯಲ್ಲಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಆಯಾ ಡೀಲರ್ ಕಡೆ ಸಣ್ಣ ಪುಟ್ಟ ಇದ್ದಾರೆ, ನಾವು ಅಲ್ಲಿಂದ ಸಪ್ಲೈ ಕೊಡ್ತೀವಿ. ಮತ್ತು ಯಾವುದೇ ರೈತರಲ್ಲಿ ಒಂದೇ ವಿನಂತಿ, ಒಂದ್ಸರಿ ಒಂದು ಬಿಟ್ಟು ನಾಲ್ಕು ರೈತರು ಕೇಳಿ ನೀವು ಪಂಪ್ ತಗೊಳ್ಳಿ.
ಓಕೆ. ಸೊ ರೈತರಿಗೆ ಬೇಕು ಅಂದರೆ ಯಾವ ರೀತಿ ಸಂಪರ್ಕ ಮಾಡಬೇಕಾಗತ್ತೆ?
ನಮ್ದಲ್ಲಿ ಫೋನ್ ನಂಬರ್ ಇದೆ, seven zero nine zero seven nine double two four one ಅಂತ ನನ್ನ ನನ್ನ ನಂಬರು.
ಹಾಂ ಓಕೆ
ಮತ್ತು office number seven zero nine zero seven nine double two five two, ಇದು ಆಫೀಸ್ ನಂಬರು.
ಓಕೆ.
ಫೋನ್ ಮುಖಾಂತರ ಕಳಿಸ್ತೀವಿ. ಫೋನ್ಪೇ ಮಾಡಿ ಇಲ್ಲ ಸ್ಕ್ಯಾನರ್ ಮಾಡಿ ಮತ್ತು ಆರ್ ಟಿ ಜಿ ಎಸ್ ಮಾಡಿದ್ರು ಅವರು ಯಾವ ಅಡ್ರೆಸ್ಸಿಗೆ ಇರುತ್ತಲ್ಲ ಅದನ್ನು ಸೆಂಡ್ ಮಾಡ್ತೀವಿ. ಅಂದರೆ ಮಿಷಿನನ್ನು ಕಳಿಸ್ಕೊಡ್ತೀವಿ.
ಸೊ ಶಿಪ್ಪಿಂಗ್ ಎಲ್ಲ ಯಾವ ಥರ ಮಾಡ್ಕೊಡ್ತೀರಾ?
ಏನು ಸರ್, ಫಿಟ್ಟಿಂಗ್ ಎಲ್ಲ ರೆಡಿನೇ ಇರತ್ತೆ.
ಡೆಲಿವರಿ? ಹಾಂ
ಖಾಲಿ ಬೆಂಡು ಮತ್ತು ಫುಟ್ಬಾಲನ್ನು ಹಾಕ್ಕೊಳ್ಬೇಕು. ಡೈನಮ್ ತೊಗೊಂಡ್ರೆ ಓನ್ಲಿ ವೈರಿಂಗ್ ಕನೆಕ್ಷನು ಮತ್ತು ಆಯಿಲ್ ಇರಲ್ಲ.
ಹಾಂ
ಯಾವುದ್ರಲ್ಲಿ ನಾವು ಆಯಿಲ್ ಹಾಕಿ ಕೊಡಲ್ಲ. ಯಾಕಂದರೆ ಟ್ರಾನ್ಸ್ಪೋರ್ಟಲ್ಲಿ ಆಯಿಲ್ ಬಿದ್ದೋದ್ರೆ ಅದ್ರದ್ದು ಏನು ಕಾಸ್ಟ್ ಇರುತ್ತೆ ಅದು ಮೈ ಮೇಲೆ ಆಗತ್ತೆ ಅಂತೇಳಿ ನಾವು ಆಯಿಲ್ ಹಾಕಿ ಕೊಡಲ್ಲ. ಆಯಿಲ್ ಬಿಟ್ಟೇ ರೇಟ್ ಇರುತ್ತೆ.
ಓಕೆ
ಆಯಿಲ್ ಒಂದು ನೀವು ಲೋಕಲಲ್ಲಿ ಆಯಿಲ್ ತಗೋದು, ಅದಕ್ಕೆ ಒನ್ ಫಾರ್ಟಿ ಆಯಿಲ್ ಅಂತೀವಿ, ಗೇರ್ ಆಯಿಲ್. ಅದನ್ನು ಗೇರ್ ಆಯಿಲ್ ಗೇರ್ ಬಾಕ್ಸಿಗೆ ಒನ್ ಫಾರ್ಟಿ ಆಯಿಲ್ ಹಾಕ್ಕೊಳ್ಬೇಕು.
ಓಕೆ ಸರ್, ಈಗ ರೈತರು ತೊಗೊಂಡೋದ್ಮೇಲೆ ಇದನ್ನ ಯಾವ ಥರ ಸೆಟ್ಟಿಂಗ್ ಮಾಡ್ಕೋಬೇಕಾಗತ್ತೆ, ಸೆಟ್ ಮಾಡಬೇಕಾಗತ್ತೆ?
ಸೆಟ್ ಮಾಡೋದು ಏನಿಲ್ಲ, ಎಲ್ಲ ರೆಡಿನೇ ಕಂಪ್ಲೀಟ್ ಇರುತ್ತೆ.
ಹಾಂ
ಹಂಗೇನಾರ ಮೈನ ಮೈನರ್ ಇದ್ದರೆ ನಾವು ಫೋನಲ್ಲಿ ಒಂದು ವಿಡಿಯೋ ಮಾಡಿ ಕಳಿಸ್ತೀವಿ, ಅದನ್ನ ನೋಡಿ ಮಾಡ್ಕೋಬೇಕು. ಇಲ್ಲ ಫೋನಲ್ಲಿ ಹೇಳ್ತೀವಿ.
ಹಾಂ
ಅದನ್ನ ಮಿಕ್ಕಿನೂ ಆಗಲಿಲ್ಲ ಅಂದರೆ ನಮ್ಮ ಟೆಕ್ನಿಷಿಯನ್ನ ಅಲ್ಲಿ ಲೋಕಲ್ ಕಳಿಸಿ ಎಲ್ಲರೂ ಇರಲಿ ಸರ್ವಿಸ್ ಮಾಡಿಕೊಡ್ತೀವಿ.
ಓಕೆ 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 ಸರ್, ಒಳ್ಳೆ ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ, ಧನ್ಯವಾದ ಸರ್ ನಿಮಗೆ.
Thank you, thank you.